ಸೌಜನ್ಯ ಕೇಸಲ್ಲಿ Dhruv Rathee ಎಂಟ್ರಿ ಆಗಿದ್ದು ನಿಜಾನ ಸುಳ್ಳ? ಮತ್ತೆ Dhruv Rathee ಒಂದು ವಿಡಿಯೋನ ರೆಡಿ ಮಾಡ್ತಾ ಇದ್ದಾರೆ. ಆ ವಿಡಿಯೋ ಸಮೀರ್ನ ಸಮೀರ್ ಮೂವತ್ತೊಂಬತ್ತು ನಿಮಿಷದ ವಿಡಿಯೋನ ಮೀರಿಸುವಂತಿದೆ ಅಂತ ಕೆಲ ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ಒಂದು ವಿಷಯದ ಬಗ್ಗೆ ಚರ್ಚೆ ನಡೀತದೆ. ಕೆಲ ನ್ಯೂಸ್ ಚಾನಲ್ಗಳಲ್ಲೂ ಇದ್ರ ಬಗ್ಗೆ ಚರ್ಚೆ ನಡೀತದೆ. ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಅಂತ ಹೇಳಿದ್ರೆ, ಇನ್ನು ಯಾವುದೇ ದೊಡ್ಡ ಯೂಟ್ಯೂಬರ್ ಆಗಿರಲಿ, ಇನ್ನೆಷ್ಟೇ ಯೂಟ್ಯೂಬರ್ಸು ಟ್ರೈ ಮಾಡಿದ್ರು ಸಮೀರ್ನ ಮೂವತ್ತೊಂಬತ್ತು ನಿಮಿಷದ ವಿಡಿಯೋ ಇಂಪ್ಯಾಕ್ಟ್ ಕೊಟ್ಟಿರೋಷ್ಟು ಬೇರೆ ಯಾವುದೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಅಷ್ಟು ರಿಯಲಿಸ್ಟಿಕ್ ಆಗಿದೆ ಆ ವಿಡಿಯೋ. ಡೈರೆಕ್ಟು ಹಾರ್ಟ್ಗೆ ಟಚ್ ಆಗಬೇಕು, ಆ ಥರ ಇದೆ ಆ ವಿಡಿಯೋ. ಎಷ್ಟು ಜನಕ್ಕೆ ಇದು ಕರೆಕ್ಟ್ ಅನಿಸುತ್ತೆ ನನಗೆ ಕಮೆಂಟಲ್ಲಿ ಹೇಳಿ. ಏನಕ್ಕೆ ಅಂತ ಹೇಳಿದ್ರೆ ಕೆಲ ಯೂಟ್ಯೂಬ್ ಚಾನಲ್ಗಳು ಅವರ ಒಂದು ಬೇಳೆ ಬೇಯಿಸ್ಕೊಳ್ಳೋಕ್ಕೆ, ಅವರ ಚಾನಲ್ಗೆ ವ್ಯೂಸ್ ತರೋಕ್ಕೆ Dhruv Rathee ಅವರ ಹೆಸರನ್ನ ಎಳೀತಿದ್ದಾರೆ. ಇಲ್ಲಿ Dhruv Rathee ಅವ್ರು ಬಂದು ವಿಡಿಯೋ ಮಾಡಬಾರ್ದು ಅಂತಿಲ್ಲ, ಇನ್ನು ಯಾವುದೇ ಒಬ್ಬ ಯೂಟ್ಯೂಬರ್ ವಿಡಿಯೋ ಮಾಡಬಾರ್ದು ಅಂತಿಲ್ಲ. But Sameer M D video thirty nine minutes video ಕೊಟ್ಟಿರೋ ಇಂಪ್ಯಾಕ್ಟು ಬೇರೆ ಯಾವುದೇ ಯೂಟ್ಯೂಬರ್ ಚಾನಲ್ ಯೂಟ್ಯೂಬ್ ಚಾನಲಲ್ಲಿ ಬರುವಂಥ ವಿಡಿಯೋ ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಕೊಡಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಶೋರು. Dhruv Rathee ಅವರು ಯಾವುದೇ ರೀತಿಯಾದಂಥ ಅಫಿಷಿಯಲ್ ಆಗಿ ಹೇಳಿಲ್ಲ ನಾನು ಸೌಜನ್ಯ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ. ಬಟ್ ಆದರೆ ಜನಗಳು ಹೋಗಿ ಅವ್ರ ಕಮೆಂಟ್ ಸೆಕ್ಷನಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಹೋಗಿ ಡಿ ಎಮ್ಗಳು ಮತ್ತು ಕಮೆಂಟ್ಸ್ಗಳು ಮಾಡ್ತಾ ಇದ್ದಾರೆ, ಟ್ವೀಟ್ಗಳು ಮಾಡ್ತಾ ಇದ್ದಾರೆ. ಈ ವಿಷಯದ ಬಗ್ಗೆ Dhruv Rathee ಮಾಡಿದ್ರೆ ಇನ್ನೊಂದು ಸ್ವಲ್ಪ ಇಂಪ್ಯಾಕ್ಟ್ ಸಿಗುತ್ತೆ ಅಂತ, ಇನ್ನೊಂದು ಸ್ವಲ್ಪ ಇಂಪ್ಯಾಕ್ಟ್ ಸಿಗುತ್ತೆ ಅಂತ. ಇದರಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತ ಹೇಳಿದ್ರೆ, ಆಲ್ರೆಡಿ ಈ ವಿಷಯದ ಬಗ್ಗೆ ಇಂಪ್ಯಾಕ್ಟ್ ಸಿಕ್ಕಿದೆ. ಇವಾಗ ಸಮೀರ್ ಎಮ್ ಡಿ ಕೊಟ್ಟಿರುವಂಥ ಇಂಪ್ಯಾಕ್ಟ್ ಇದೆಯಲ್ಲ, ಅದು ನೆವರ್ ನೆವರ್ ಎವರ್ ಯಾರು ಕೊಡೋಕ್ಕಾಗಲ್ಲ ಅಷ್ಟೊಂದು ಇಂಪ್ಯಾಕ್ಟು. ಸೊ ಸೌಜನ್ಯ ಕೇಸಲ್ಲಿ ಮುಚ್ಚೋಗಿದಂತಹ ಎಲ್ಲ ದಾರಿಗಳು ಈ ಒಂದು ವಿಡಿಯೋದಲ್ಲಿ ಓಪನ್ ಆಗಿದೆ. ದಾರಿ ತೆರೆದು ನಿಂತಿದೆ. ಅಲ್ಲಾಗ್ತಿರುವ ಅನ್ಯಾಯಗಳಿಗೆ ಆ ವಿಡಿಯೋನೇ ಸಾಕ್ಷಿಯಾಗಿ ನಿಂತಿದೆ. ಮತ್ತೆ Dhruv Rathee ಅವರು ವಿಡಿಯೋ ಮಾಡಿದ್ರೆ ಈ ಒಂದು video world wide sensational news ಆಗುತ್ತೆ, ಅದಕ್ಕೆ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಯಾಕೆ ಅಂತ ಹೇಳಿದ್ರೆ Dhruv Rathee ಅವರು ಯಾವುದೇ ರೀತಿಯಾದಂಥ ಯಾರಿಗೂ ಭಯ ಪಡ್ತಿರುವಂತಹ ಒಬ್ಬ ಯೂಟ್ಯೂಬರ್. ಏನೇ ಬರಲಿ, ಎಷ್ಟೇ ಕೇಸ್ ಆಗಲಿ ನಾನು ಫೇಸ್ ಮಾಡ್ಕೊತೀನಿ ಅನ್ನೋ ಒಂದು ಮೈಂಡ್ ಸೆಟ್ಟು. ಅವರು ಟ್ರಂಪ್ ಬಗ್ಗೆ ಆಗಿರಲಿ ಅಥವಾ ಮೋದಿ ಬಗ್ಗೆ ಮೋದಿ ಬಗ್ಗೆ ಆಗಿರಲಿ, ಬೇರೆ ಯಾವುದೇ ರಾ ದೇಶದ ಒಬ್ಬ ಪ್ರಧಾನಮಂತ್ರಿ ಆಗಿರಲಿ, ಮಂತ್ರಿ ಆಗಿರಲಿ, ಯಾರ ಬಗ್ಗೆನೂ ಏನೂ ಕೇರೆ ಮಾಡಲ್ಲ. ಸ್ಟ್ರೈಟ್ ಟು ಸ್ಟ್ರೈಟ್ ಏನು ಹೇಳಬೇಕೋ ಅದನ್ನ ಹೇಳಿ ಒಯ್ತಾ ಇರ್ತಾರೆ. ಆ ಥರ ಒಬ್ಬ ಯೂಟ್ಯೂಬರು ವಿಡಿಯೋ ಮಾಡಿದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಇಂಪ್ಯಾಕ್ಟ್ ಸಿಗುತ್ತೆ ವರ್ಲ್ಡ್ ವೈಡಲ್ಲಿ. ಮತ್ತು ಇನ್ನೂ ಕೆಲ ಯೂಟ್ಯೂಬರ್ಸು ಏನಂತ ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಸ್ಟೇಟಸ್ಗಳು ಹಾಕೋದು, ಮತ್ತು ಅವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆದಾಕೋದು, ಮತ್ತು ವಿಡಿಯೋಗಳು ಮಾಡೋದು.
ಸಮೀರ್ ಒಬ್ಬ ಮುಸ್ಲಿಂ, ಅವನು ಹಿಂದೂ ಧರ್ಮಕ್ಕೆ ಧಕ್ಕೆ ತರ್ತಾ ಇದ್ದಾನೆ, ಇನ್ನೂ ಹಿಂದೂ ಧರ್ಮಕ್ಕೆ ಧಕ್ಕೆ ತರ್ತಾ ಇದ್ದಾನೆ ಅಂತ ನೀವು ಇನ್ನೂ ಪೋರ್ಟ್ರೇಟ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮಷ್ಟು ಮುಟ್ಟಾಳ್ರು ಇಲ್ಲಿ ಯಾರೂ ಇಲ್ಲ. ಅವನಲ್ಲಿ ಕೇಳ್ತಿರೋದೇನು, ನಿಮ್ಮ ಧರ್ಮದ ಬಗ್ಗೆ ಆಗಿರ್ಲಿ, ಹಿಂದೂ ಧರ್ಮದ ಬಗ್ಗೆ ಆಗಿರ್ಲಿ, ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಆಗಿರ್ಲಿ, ಮುಸಲ್ಮಾನ್ ಧರ್ಮದ ಬಗ್ಗೆ, ಯಾವ ಧರ್ಮದ ಬಗ್ಗೆನೂ ಅವ್ನು ಮಾತಾಡ್ತಾ ಇಲ್ಲ. ಅವ್ನು ಮಾತಾಡ್ತಾ ಇರೋದೇನೋ, ಸೌಜನ್ಯಗೆ ನ್ಯಾಯ ಕೊಡಿಸಿ, ಅಲ್ಲಿ ಸತ್ತಿರುವಂತ ಎಲ್ಲರಿಗೂ ನ್ಯಾಯ ಕೊಡಿಸಿ ಅಂತ. ಇದರಲ್ಲಿ ಹಿಂದೂ ಮುಸ್ಲಿಂ ಜಾತಿ ಧರ್ಮ ತರ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು, ಸೀರಿಯಸ್ ಆಗಿ ನಾಚಿಕೆ ಆಗ್ಬೇಕು ನಿಮ್ಗೆ. ನೀವು ಹಿಂದೂಗಳಾಗಿ ಏನ್ ಕಿತ್ ಗುಡೆ ಹಾಕಿದ್ದೀರಾ? ನಾನು ಅದನ್ನ ಕೇಳ್ತಿರೋದು. ನೆಗೆಟಿವ್ ಆಗಿ ಮಾತಾಡ್ತಾ ಇದಾರಲ್ಲ ಸಮೀರ್ ಬಗ್ಗೆ, ಯಾರ್ಯಾರು ನೆಗೆಟಿವ್ ಆಗಿ ಮಾತಾಡ್ತಿದ್ದೀರಾ ಅವ್ರು ಕೇಳ್ತಿರೋದು, ನೀವು ಹಿಂದೂ ಆಗಿ ಏನ್ ಇಷ್ಟು ವರ್ಷ ಕಿತ್ತು ಗುಡೆ ಹಾಕಿದ್ರಿ? ಹನ್ನೆರಡು ವರ್ಷ ಆಗಿ ನೀವು ಹಿಂದೂಗಳಾಗಿ ನೀವು ಈ ತರ ಒಂದು ವಿಡಿಯೋ ಮಾಡೋಕ್ಕಾಗಿಲ್ಲ, ಈ ತರ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ, ಈ ಒಂದು ವಿಷಯದ ವಿಷಯಗಳ ಬಗ್ಗೆ, ಸತ್ಯ ಘಟನೆಗಳ ಬಗ್ಗೆ ಮಾತಾಡಕ್ ನಿಮ್ ಕೈಲಿ ಆಗಿಲ್ಲ. ನೀವೆಲ್ಲ ನರಸತ್ತ ನಾಮರ್ದ್ ನನ್ನ ಮಕ್ಕಳು. ಹಾ, ನಿಮ್ ಕೈಲಿ ಆಗಿಲ್ಲ. ಬೇರೆ ಒಬ್ಬ ಯಾರೋ ಒಬ್ಬ ಬಂದು ಇಲ್ಲೇನೋ ಒಂದು ಇಂಪ್ಯಾಕ್ಟ್ ಕೊಟ್ಟಿದ್ದಾನೆ ಅಂತ ಹೇಳುವಾಗ ನಿಮ್ಗೆ ಎಲ್ಲೆಲ್ಲೋ ಏನೇನೋ ಮೆಣಸಿನ್ಕಾಯಿ ಇಟ್ಟಂಗಾಗಿದೆ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಕೆಲ ಕನ್ನಡದ ಯೂಟ್ಯೂಬರ್ಸ್ ಅವರ ಕೈನ ಬೆಚ್ಚಗೆ ಮಾಡ್ಕೊಂಡಿದ್ದಾರೆ. I swear, ಬೆಚ್ಚಗೆ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವರು ಈ ಕೇಸ್ನ ದಿಕ್ಕು ತಪ್ಪಿಸುವಂತಹ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ನಮಗೆ ಏನು ಅಂತ ಹೇಳಿದ್ರೆ, ತುಂಬ ಜನ ಸೂಪರ್ thanks ಎಲ್ಲ ಕಳಿಸಿ Dhruv Ratheeಗೆ ಸೌಜನ್ಯ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. ಒಳ್ಳೇದೇ, ಮಾತಾಡಲಿ. ಇದೇ ಥರ ದೊಡ್ಡ ದೊಡ್ಡ ಯೂಟ್ಯೂಬರ್ಸು ವಿಡಿಯೋಗಳು ಮಾಡಾಕಿದಾಗ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ದಯವಿಟ್ಟು ಎಲ್ಲ ಯೂಟ್ಯೂಬರ್ಸು ಇಲ್ಲಿ ಅಂತಲ್ಲ, ವರ್ಲ್ಡ್ ವೈಡು ಎಲ್ಲರೂ ಮಾತಾಡಬೇಕು ಇದ್ರ ಬಗ್ಗೆ. ಆಲ್ರೆಡಿ ನಾನು ಒಂದು ರೀಸೆಂಟಾಗಿ ನಾನು ನೋಡಿದೆ, ತೆಲುಗು ಯೂಟ್ಯೂಬರ್ ಒಬ್ಬರು ಮಾತಾಡಿದ್ದಾರೆ, ಮತ್ತೆ ಲೈಕ್ ತಮಿಳಲ್ಲಿ ಒಂದು ಇಬ್ರು ಮೂರು ಜನ ಮಾತಾಡಿದ್ದಾರೆ. ಎಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ ಒಂದು ಹೆಣ್ಣು ಮಗಳಿಗಾಗಿರುವಂಥ ಅನ್ಯಾಯಕ್ಕೆ? ಹೊರ ರಾಜ್ಯದಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹೊರ ರಾಜ್ಯದಲ್ಲಿರೋರು ಸಪೋರ್ಟ್ ಮಾಡ್ತಾರೆ. ಕನ್ನಡಿಗರು ನೆಗೆಟಿವ್ ಆಗಿ ಮಾತಾಡ್ತಾರೋ ನಿಮಗೆ ಹೇಳ್ತಿರೋದು, ನೀವು ಸಪೋರ್ಟ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ. ಮತ್ತೆ ಕಿರಿಕ್ ಕೀರ್ತಿ ಬಗ್ಗೆ ಮಾತಾಡೋದು ಬೇಡ ಅನ್ಕೊಂತೀನಿ, ಬಟ್ ಆದರೂ ಸೌಜನ್ಯ ಪರ ಮಾತಾಡ್ತಾ ಇದ್ದೀನಿ ನಾನು, ಸೌಜನ್ಯಗೆ ಜಸ್ಟಿಸ್ ಕೊಡಿಸ್ತೀನಿ, ನ್ಯಾಯ ಎಲ್ಲಿ ಸಿಗುತ್ತೆ, ನ್ಯಾಯ ಕೋರ್ಟಿಗೆ ಹೋಗ್ಬೇಕು. ಹೈ ಮತ್ತೆ ಏನೊಂದು ಹೈಕೋರ್ಟ್ ಇದು ಇನ್ನೂ ನ್ಯಾಯ ಸಿಕ್ಕಿಲ್ಲ, ನೀವು ಹೈಕೋರ್ಟ್ಗೆ ಹೋಗ್ಬೇಕು. ಹೈಕೋರ್ಟ್ಗೆ ಹೋಗೇನೆ ನಿರಪರಾಧಿ ಅಂತ ಪ್ರೂವ್ ಆಗಿ ಇದನ್ನ ನೆಕ್ಸ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು. ನಿನಗೆ ಅಷ್ಟು ನಾಲೆಡ್ಜ್ ಇಲ್ಲ ಅಷ್ಟೇನೆ, don't have a knowledge, that's it. ಅರ್ಧ ಬರ್ಧ ಏನೋ ಒಂದು ನ್ಯೂಸ್ನ ನೋಡ್ಕೊ ಬರೋದು, ಬಂದು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಹರಿಬರಿ ಯಾಕಂದ್ರೆ ಏನೋ ಒಂದು ನ್ಯೂಸ್ ಮಾಡಬೇಕು, ಸ್ವಲ್ಪ ವ್ಯೂಸ್ ಬರಬೇಕು, ಬೆಚ್ಚಗಾಗಿರೋ ಕೈಗೆ ನ್ಯಾಯ ಕೊಡಿಸ್ಬೇಕು ಅಷ್ಟೇನೆ. ನಿನಗೆ ಬೆಚ್ಚಗೆ ಮಾಡಿರೋ ಕೈಗಳಿಗೆ ನೀನು ಅವ್ರ ಪರ ಪರ ಮಾತಾಡಿ ಒಂದು ಸ್ವಲ್ಪ ನ್ಯಾಯ ತಗೋಬೇಕು ಅಷ್ಟೇನೆ ನಿನಗಿರೋದು.
ಸೊ ಅಷ್ಟೇ ಗೈಸ್, Dhruv Rathee Dhruv Rathee ಮಾತಾಡಲಿ, ಬೇಡ ಅಂತಿಲ್ಲ, ಮಾತಾಡಲಿ. ಬಟ್ ಕೆಲ ಯೂಟ್ಯೂಬರ್ಸು ಇವಾಗ ಪೋರ್ಟ್ರೇಟ್ ಮಾಡ್ತಾ ಇದಾರಲ್ಲ, ಸಮೀರ್ ಎಮ್ ಡಿಗಿಂತ ಸಮೀರ್ ಎಮ್ ಡಿಯ ವಿಡಿಯೋಗಿಂತ ಮೀರಿಸಿದ್ದ ವಿಡಿಯೋ ಒಂದು ಬರುತ್ತೆ ಅಂತ. I swear, Sameer M D ಕೊಟ್ಟಿರುವಂತಹ ಇಂಪ್ಯಾಕ್ಟ್ ಬೇರೆ ಯಾರು ಕೊಡೋಕ್ಕಾಗಲ್ಲ ಅಷ್ಟೇ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಮಾಡಲಿ, ಸೌಜನ್ಯಗೆ ನ್ಯಾಯ ಸಿಗೋ ಥರ ಆಗಲಿ ಅಷ್ಟೇ. ನಮಗೆ ನಮ್ ನಮಗೆ ಬೇಕಾಗಿರೋದು ಅಷ್ಟೇ. ಆಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಲಿ, ಅಲ್ಲಿ ಸತ್ತಿರುವಂಥ ಅಲ್ಲಿ ಬಿದ್ದಿರುವಂಥ ಹೆಣಗಳಿಗೆ ಒಂದು ಲೆಕ್ಕ ಸಿಗಲಿ ಅಷ್ಟೇ. ಅಷ್ಟೇ ಗೈಸ್, thank you.